ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ 759ನೆಯ ಶ್ರೀನಾಮ ವಿಶ್ವಧಾರಿಣಿ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ 760ನೆಯ ಶ್ರೀನಾಮ ತ್ರಿವರ್ಗಧಾತ್ರಿ. ತ್ರಿ ಅಂತಂದರೆ ಮೂರು, ಮತ್ತು ವರ್ಗ ಅಂತಂದರೆ ಭಾಗ ಅನ್ನುವ ಅರ್ಥ. ಹೀಗಾಗಿ ಶ್ರೀಮಾತೆಯು ಧರ್ಮ, ಅರ್ಥ, ಕಾಮಗಳೆಂಬ ತ್ರಿವರ್ಗವನ್ನು ತನ್ನ ಭಕ್ತರಿಗೆ, ಉಪಾಸಕರಿಗೆ ಕೊಡ್ತಾಳೆ. ಆದ್ದರಿಂದ ಅಮ್ಮನನ್ನ ತ್ರಿವರ್ಗಧಾತ್ರಿ ಅಂತ ಹೇಳಿ ಕರೆದಿದ್ದಾರೆ. ಈ ನಾಮಕ್ಕೆ ಕೆಲವು ಅರ್ಥಗಳನ್ನು ಹೇಳಿದ್ದಾರೆ. ಮತ್ತೆ ಸಾಮ್ಯ, ವೃದ್ಧಿ, ಕ್ಷಯ ಅನ್ನುವ ತ್ರಿವರ್ಗವನ್ನು ಕೊಡುವವಳು ಅವಳೇ ಆಗಿದ್ದಾಳೆ ಅಂತ. ವೃದ್ಧಿ ಅಂದರೆ ಬೆಳವಣಿಗೆ, ಬೆಳೆಯುವುದು ಅಂತ. ಕ್ಷಯ ಅಂದರೆ ಕ್ಷೀಣಿಸುವುದು, ಕಡಿಮೆಯಾಗುವುದು ಅಂತ. ಮತ್ತೆ ಸಾಮ್ಯ ಅಂದರೆ ಸಮತ್ವ ಅಂತ. ಅಂದರೆ ವೃದ್ಧಿ ಹಾಗೂ ಕ್ಷಯ ಎಂಬ ಎರಡನ್ನೂ ಸಹ ನಮ್ಮ ಜೀವನದಲ್ಲಿ ಸಮಾನವಾಗಿ ನೀಡುವುದನ್ನು ಸಾಮ್ಯ ಅಂತ ಹೇಳಿ ಕರೆದು, ಈ ಜಗನ್ಮಾತೆಯು, ಲೋಕೇಶ್ವರಿಯು, ವಿಶ್ವಧಾರಿಣಿಯೂ ಆದಂಥ ಶ್ರೀಮಾತೆ ಅವರವರ ಕರ್ಮಕ್ಕನುಸಾರವಾಗಿ ತ್ರಿವರ್ಗಗಳನ್ನು ಕೊಡ್ತಾ ಇರ್ತಾಳೆ, ವೃದ್ಧಿ, ಕ್ಷಯ ಹಾಗೂ ಸಾಮ್ಯ ರೂಪದಲ್ಲಿ ಅಂತ ಹೇಳಿ. ಇನ್ನು ಈ ಸೃಷ್ಟಿಯಲ್ಲಿ ಮೂರು ಕಾಲಗಳಿದ್ದಾವೆ: ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯಕಾಲ. ಇದನ್ನು ತಾನು ಧರಿಸಿದ್ದಾಳೆ, ನಡೆಸ್ತಾ ಇದ್ದಾಳೆ ಅಂತಲೂ. ಮತ್ತೆ ನಮ್ಮಲ್ಲಿ ಮೂರು ಶರೀರಗಳಿದ್ದಾವೆ: ಸ್ಥೂಲ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರ ಅಂತ. ಈ ತ್ರಿವರ್ಗವನ್ನು ಅವಳೇ ನಡೆಸ್ತಾ ಇದ್ದಾಳೆ, ಧರಿಸಿದ್ದಾಳೆ. ಇನ್ನು ಪ್ರಾರಂಭದಲ್ಲೇ ಹೇಳಿದಂತೆ ಧರ್ಮ, ಅರ್ಥ, ಕಾಮ ಎನ್ನುವ ತ್ರಿವರ್ಗಗಳು. ಆದರೆ ಇದರಲ್ಲಿ ಮೋಕ್ಷ ಇಲ್ಲ. ಅದನ್ನು ಯಾರು ಮುಂದೆ ಸೇರಿಸ್ಬಿಟ್ಟಿದ್ದಾರೆ ಅಂತ ಬಹಳಷ್ಟು ಜನ ಇದರ ಬಗ್ಗೆ ಚಕಾರವನ್ನು ಎತ್ತುತ್ತಾರೆ. ಇಲ್ಲಿ ಮೋಕ್ಷ ಅನ್ನುವುದೇ ಇಲ್ಲ, ಇದು ಅಪವರ್ಗ ಅಂತ ಹೇಳಿ. ನಿಜವೇ, ಇದು ಅಪವರ್ಗವೇ, ಇದು ಅಖಂಡಾನಂದ ಸ್ವರೂಪವೇ, ಇದು ಪರಿಪೂರ್ಣತ್ವವೇ. ಹಾಗಾಗಿ ಮೋಕ್ಷ ವರ್ಗದಲ್ಲಿ ಸೇರಲಿಲ್ಲ ಅಂತ. ಮೋಕ್ಷ ಮೂರರ ಜೊತೆ ಹೇಳದೆ ಕೇವಲ ಪುರುಷಾರ್ಥದಲ್ಲಿ ಹೇಳ್ತಾರೆ. ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ ಪುರುಷಾರ್ಥದಲ್ಲಿ ಬರುತ್ತೆ. ಮತ್ತೆ ಕೆಲವರು ಇದನ್ನ ಬಹಳ ಚೆನ್ನಾಗಿ ಸಮನ್ವಯ ಮಾಡಿ ಹೇಳ್ತಾರೆ. ಹೌದು, ಇರುವುದೇ ತ್ರಿವರ್ಗ, ಪುರುಷಾರ್ಥದಲ್ಲೂ ತ್ರಿವರ್ಗವನ್ನೇ ಹೇಳ್ತಾ ಇದೆ ಅಂತ. ಹೇಗೆ ಅಂತಂದ್ರೆ ಧರ್ಮ, ಕಾಮ, ಮೋಕ್ಷ ಇದೇ ತ್ರಿವರ್ಗ ಅಂತ.
ಇದರಲ್ಲಿ ಅರ್ಥ ಬರೋದಿಲ್ಲ. ಏಕೆಂದರೆ ಎಲ್ಲಿ ಕಾಮ ಅಂತ ಬರುತ್ತೋ ಆ ಕಾಮದ ತಾತ್ಪರ್ಯವೇ ಅರ್ಥ ಅಂತ. ಕಾಮನೆಯಲ್ಲೇ ಅರ್ಥವೂ ಅಡಕವಾಗಿದೆ, ಅಂತರ್ಗತವಾಗಿದೆ. ಹಾಗಾಗಿ ಇದನ್ನು ಹೇಳುವಾಗ ಧರ್ಮ, ಕಾಮ, ಮೋಕ್ಷ ಇದು ತ್ರಿವರ್ಗವಾಗುತ್ತೆ. ಇಂತಹ ತ್ರಿವರ್ಗವನ್ನ ಜಗನ್ಮಾತೆ ತನ್ನ ಭಕ್ತರಿಗೆ ಕೊಡುವವಳಾದ್ದರಿಂದ ಆಕೆಯನ್ನ ತ್ರಿವರ್ಗಧಾತ್ರಿ ಅಂತ ಹೇಳಿ ಕರೆದಿದ್ದಾರೆ ಅನ್ನುವ ವಿವರಣೆ. 761ನೆಯ ಲಲಿತೆಯ ಶ್ರೀನಾಮ ಸುಭಗ, ಶೋಭನವಾದ ಭಗವುಳ್ಳವಳು ಶ್ರೀಮಾತೆ ಅಂತ. ಅಂದರೆ ಉತ್ತಮವಾದ ಐಶ್ವರ್ಯವನ್ನು ಕೊಡುವವಳು ಸುಭಗ ಅಂತ ಹೇಳಿ ಕರೆದಿದ್ದಾರೆ ಅಂತ. ನಾವು ಅಮ್ಮನಲ್ಲಿ ಕೇಳಬೇಕು, ಯಾವ ಐಶ್ವರ್ಯ ಬಂದರೆ ನಮಗೆ ಮದ ಏರುವುದಿಲ್ಲವೋ, ತಲೆ ಕೆಡುವುದಿಲ್ಲವೋ, ಪರಮಾರ್ಥ ಸಾಧನೆಗೆ ಅದು ಪೂರಕವಾಗಿ ಭಕ್ತಿ, ಜ್ಞಾನ, ವೈರಾಗ್ಯ ಬೆಳೆದು ಧರ್ಮ ಮಾರ್ಗದಲ್ಲಿ ಸಾಗುವುದಕ್ಕೆ ನಮಗೆ ತೊಡಕಾಗುವುದಿಲ್ಲವೋ ಅಂತಹ ಸೌಭಾಗ್ಯವನ್ನು ಕೊಡಮ್ಮ ಅಂತ ಕೇಳಿಕೊಳ್ಳಬೇಕು ಅಂತ. ಯಾಕೆ ಅಂದರೆ ಧರ್ಮಬದ್ಧವಾದ ಅರ್ಥ ಅಂದರೆ ಸಂಪಾದನೆ, ಹಣ ಸಂಪಾದನೆ ಮಾತ್ರ ಶ್ರೇಯಸ್ಸನ್ನು ಕೊಡುವಂಥದ್ದು. ಅಂತಹ ಉತ್ತಮ ಸಂಪಾದನೆಯ ಆ ಹಣವನ್ನು ಧರ್ಮ ಕಾರ್ಯಕ್ಕಾಗಿ ವಿನಿಯೋಗಿಸಬೇಕು. ಈ ರೀತಿಯಾಗಿ ಧರ್ಮದಿಂದ ಗಳಿಸಿದಂಥ ಹಣವನ್ನು, ಸಂಪಾದನೆಯನ್ನು ನಾವು ಊಟ ಮಾಡುವುದರಿಂದ ನಮಗೆ ವಿವೇಕ ವೈರಾಗ್ಯಗಳು ವೃದ್ಧಿಯಾಗತ್ತೆ. ಹೀಗಾಗಿ ಧರ್ಮಬದ್ಧವಾದ ಅರ್ಥಕಾಮಗಳನ್ನು ಸಂಪಾದನೆಯನ್ನು ಮಾಡಿದರೆ ಅವರಿಗೆ ಯಾವಾಗಲಾದರೂ ಒಮ್ಮೆ ಜಗನ್ಮಾತೆ ಸ್ಮರಣೆ, ಚಿಂತನೆ, ಸಾಧನೆ ಮಾಡಬೇಕು, ಮೋಕ್ಷವು ನನ್ನ ಗುರಿ ಅಂತ ಆಗ ಆ ಮೋಕ್ಷದ ಕಡೆ ತಿರುಗ್ತಾರೆ. ಹಾಗಾಗಿ ನಮ್ಮ ಸಂಪಾದನೆ ಶುದ್ಧವಾಗಿರಬೇಕು ಅನ್ನುವಂಥ ಚಿಂತನೆ. ಇನ್ನು ಭಗ ಅನ್ನುವ ಶಬ್ದಕ್ಕೆ ಅನೇಕ ಅರ್ಥಗಳನ್ನು ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಭಗ ಅಂತಂದರೆ ಜ್ಞಾನ, ಐಶ್ವರ್ಯ, ಶೋಭ, ಧರ್ಮ, ಮಾಹಾತ್ಮ್ಯ, ಯಶಸ್ಸು, ಪ್ರಯತ್ನ, ವೈರಾಗ್ಯ, ವೀರತ್ವ, ಸಂಕಲ್ಪ, ಪ್ರಯತ್ನ, ಸೂರ್ಯ, ಮೋಕ್ಷ, ಹೀಗೆ ಅನೇಕಾನೇಕ ಅರ್ಥಗಳನ್ನು ಶಾಸ್ತ್ರ ಇದರ ಬಗ್ಗೆ ವಿವರಣೆಯನ್ನು ಕೊಟ್ಟಿದೆ. ಇದೆಲ್ಲವೂ ಹೊಂದಲಿಕ್ಕಾಗಿ ಭಕ್ತರು ಭಗವತಿಯನ್ನ ಸದಾಕಾಲ ಆರಾಧನೆ ಮಾಡಬೇಕು. ಪೂಜ್ಯತೆಯ ಸುರೈಃ ಸರ್ವೈ ತಾಂ ಚೈವ ಭಜತೆ ಯಥಾ ಸೇವಾಯಾಂ ಭಜತೇರ್ಥಾತೋ ಭಗವತ್ಯೇವ ಸಾ ಸ್ಮೃತ ಅಂತ. ಸು ಅಂತಂದ್ರೆ ಉತ್ತಮ, ಉತ್ಕೃಷ್ಟ, ಶ್ರೇಷ್ಠ ಅಂತ.
ಹಾಗಾಗಿ ಸುಭಗ ಅಂತಂದ್ರೆ ಉತ್ತಮವಾದ ಜ್ಞಾನ ಅಮ್ಮನೇ ಆಗಿದ್ದಾಳೆ, ಉತ್ತಮವಾದ ಐಶ್ವರ್ಯ ಅಮ್ಮ, ಉತ್ತಮವಾದ ಶೋಭೆ ಸೌಂದರ್ಯ ಅಮ್ಮ, ಉತ್ತಮವಾದ ಐಶ್ವರ್ಯ ಜಗನ್ಮಾತೆ, ಉತ್ತಮವಾದ ಧರ್ಮ ಅಮ್ಮ, ಉತ್ತಮವಾದ ಮಾಹಾತ್ಮ್ಯೆ ಶ್ರೀಮಾತೆ, ಉತ್ತಮವಾದ ಯಶಸ್ಸು ಜಗನ್ಮಾತೆ, ಉತ್ತಮವಾದ ಸಂಕಲ್ಪ ಆ ಶ್ರೀಲಲಿತೆ, ಉತ್ತಮವಾದ ವೀರತ್ವ ಆ ದುರ್ಗೆ, ಉತ್ತಮವಾದ ಮೋಕ್ಷವೇ ಆ ಪರಮೇಶ್ವರಿ ಅಂತ. ಹೀಗೆ ಹಲವು ಅರ್ಥಗಳನ್ನು ಈ ನಾಮಕ್ಕೆ ಅನ್ವಯಿಸಿ ಈ ಎಲ್ಲ ಸೌಭಾಗ್ಯವನ್ನ, ಸುಭಗವನ್ನ ತನ್ನ ಭಕ್ತರಿಗೆ ಕರುಣಿಸುವವಳು ಜಗನ್ಮಾತೆ ಅಂತ. ಹಾಗೆಯೇ ಭಗ ಅಂತಂದ್ರೆ ಸೂರ್ಯ ಅಂತ. ಸೂರ್ಯನಲ್ಲಿರುವಂತಹ ತೇಜಸ್ವರೂಪಳು, ಸೌಭಾಗ್ಯ ಸ್ವರೂಪಳು ಅವಳೇ ಆಗಿದ್ದಾಳೆ, ಹಾಗಾಗಿ ಅವಳು ಸುಭಗ ಅಂತ. ಮತ್ತೆ ಮಂಗಳಕರವಾದ ಸೌಂದರ್ಯವನ್ನ ಸುಭಗ ಅಂತ ಹೇಳಿ ಕರೀತಾರೆ. ಇನ್ನು ಪದ್ಮಪುರಾಣ ಹೇಳುವ ಮಾತು, ಸ್ವರ್ಗ ಸೌಭಾಗ್ಯಮಯಿಯು ಭೋಗ ಮೋಕ್ಷಪ್ರದಳು ಸುಭಗಳು ಆದ ಉಮೆಯನ್ನ ಭಕ್ತಿಯಿಂದ ಆರಾಧಿಸಿ ಯಾವುದನ್ನು ತಾನು ಭಕ್ತರು ಹೊಂದೋದಿಲ್ಲ ಹೇಳಿ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅಂದರೆ ತ್ರಿವಿಷ್ಟಪಾ ಸೌಭಾಗ್ಯಮಯೀಂ ಭುಕ್ತಿ ಮುಕ್ತಿ ಪ್ರದಾಂ ಉಮಾಂ ಆರಾಧ್ಯ ಸುಭಗಾಂ ಭಕ್ತಿಯ ನಾರೀಂ ವಾ ಕಿಂ ನ ವಿಂದತಿ ಅನ್ನುವ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಜಗನ್ಮಾತೆಯನ್ನ ಶರಣು ಹೋದವರಿಗೆ ಈ ರೀತಿಯಾದದ್ದು ಕೊಡ್ತೇನೆ, ಈ ರೀತಿಯಾದದ್ದು ಕೊಡಲ್ಲ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಅವಳು ಎಲ್ಲ ವಿಧವಾದ ಇಹಪರ ಭೋಗ ಮೋಕ್ಷಪ್ರದಳು, ಆದ್ದರಿಂದ ಅವಳು ಸುಭಗ ಅಂತ ಅನಿಸಿಕೊಂಡಿದ್ದಾಳೆ. ಮತ್ತು ವಿಶ್ವದಲ್ಲಿ ನಾವು ಏನೆಲ್ಲ ಕಾಣ್ತೇವೆಯೋ ಆ ಸೌಭಾಗ್ಯಯುಕ್ತವಾದದ್ದೆಲ್ಲ ಜಗನ್ಮಾತೆಯ ವಿಭೂತಿ ಅಂತ ತಿಳಿಯಬೇಕು ಅಂತ ಹೇಳಿ, ಇಕ್ಷುವಸ್ತರುರಾಜಸ್ಯ ನಿಷ್ಪಾವ ಜೀರಧಾನ್ಯಕೆ ವಿಕಾರಶ್ಚ ಗೋಕ್ಷೀರಂ ಕುಸುಂಭಂ ಕುಂಕುಮಂ ತಥಾ ಲವಣಂ ಚೇತಿ ಸೌಭಾಗ್ಯ ಅಷ್ಟಕಂ ಸ್ಥಾವರಮುಚ್ಯತೆ ಅನ್ನುವ ವಿವರಣೆಯನ್ನು ಕೊಟ್ಟು ಹೇಳ್ತಾ ಇದ್ದಾರೆ. ಇದರಲ್ಲಿ ಹೇಳುತ್ತಿರುವ ಪದಾರ್ಥಗಳೆಲ್ಲ ಸುಭಗವಾದದ್ದು, ಸೌಭಾಗ್ಯಪ್ರದವಾದದ್ದು ಅಂತ. ಕಬ್ಬು, ಬೆಲ್ಲ, ಗೋಕ್ಷೀರ, ಮೊಸರು, ತುಪ್ಪ, ಹೂವು, ಕುಂಕುಮ, ಉಪ್ಪು ಇವೆಲ್ಲವೂ ಸಹ ಮಂಗಳ ಸ್ವರೂಪವಾದ ಅಮ್ಮನ ರೂಪವೇ ಅಂತ ಅನಿಸಿಕೊಂಡಿದೆ ಅಂತ. ಹೀಗಾಗಿ ಒಟ್ಟಾರೆ ಅಮ್ಮನಿಗೆ ನಮಸ್ಕಾರ ಮಾಡುತ್ತಾ ಹೇಳುವಾಗ, ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೇ. ಯಾಕೆ ಕೊನೆಯಲ್ಲಿ ಈ ಶ್ಲೋಕ ಹೇಳಿದ್ದು ಅಂದರೆ, ಮುಂದಿನ ಶ್ರೀನಾಮವೇ 762ನೆಯ ಶ್ರೀನಾಮ ತ್ರ್ಯಂಬಕ ಅಂತ.
ತ್ರಿ ಅಂದರೆ ಮೂರು, ಅಂಬಕ ಅಂದರೆ ಕಣ್ಣು ಅಂತ. ಹೀಗಾಗಿ ಶ್ರೀಮಾತೆಯು ಮೂರು ಕಣ್ಣುಗಳನ್ನು ಹೊಂದಿದ್ದಾಳೆ, ಹಾಗಾಗಿ ತ್ರ್ಯಂಬಕ ಅಂತ ಹೇಳಿ. ಹಿಂದೆ ಹೇಳಿದ ಶ್ಲೋಕದ ಉತ್ತರಾರ್ಧ ಶರಣ್ಯೇ ತ್ರ್ಯಂಬಿಕೆ ಗೌರಿ ಅಂತ ಹೇಳಿ ಸ್ತುತಿಸಿರುವುದು ಇದೇ ಕಾರಣಕ್ಕೆ ಅಂತ. ಆತ್ಮೀಯರೇ, ಈ ಲಲಿತಾ ಸಹಸ್ರನಾಮದಲ್ಲಿ ನಾವು ಮೊದಲಿಂದಲೂ ಒಂದು ವಿಚಾರವನ್ನ ನೋಡ್ತಾ ಬರ್ತಾ ಇದ್ದೇವೆ, ಅದೇ ಸಮಯಾಚಾರ ಅಂತ. ಶಿವಶಕ್ತಿಗಳ ಇಬ್ಬರ ಉಪಾಸನೆ, ಇಬ್ಬರೂ ಬೇರೆ ಬೇರೆ ಅಲ್ಲ, ಅವರಿಬ್ಬರೂ ಒಂದೇ ಅನ್ನುವಂತಹ ಚಿಂತನೆ ವಾಗ್ದೇವತೆಗಳು ಅಲ್ಲಲ್ಲಿ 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 ಸ್ಫುರಣೆ ಮಾಡ್ತಾ ಹೋಗ್ತಾರೆ. ಏಕೆಂದರೆ ಅಮ್ಮನಿಗೆ ಶಿವನನ್ನ ಪ್ರಾರ್ಥನೆ ಮಾಡಿದಷ್ಟು ಸಂತೋಷ ಜಾಸ್ತಿ ಆಗುತ್ತೆ ಅಂತ. ಹೀಗಾಗಿ ತ್ರ್ಯಂಬಕ ಅಂತಂದ್ರೆ ಅವನು ತ್ರ್ಯಂಬಕಃ, ಜಗನ್ಮಾತೆ ತ್ರ್ಯಂಬಕ. ರೂಪದಲ್ಲೂ ಸಾಮ್ಯ, ನಾಮದಲ್ಲೂ ಸಾಮ್ಯ ಅಂತ ಹೇಳುವಂಥದ್ದು. ಶಿವನೂ ಮುಕ್ಕಣ್ಣನೇ, ಜಗನ್ಮಾತೆ ಆ ಮುಕ್ಕಣ್ಣನ ಅರ್ಧಾಂಗಿ ತಾನೂ ಸಹ ಮೂರು ಕಣ್ಣುಗಳನ್ನು ಹೊಂದಿದವಳಾಗಿದ್ದಾಳೆ ಅಂತ. ಇನ್ನು ದೇವಿ ಪುರಾಣದಲ್ಲಿ ಹೀಗೆ ಹೇಳ್ತಾರೆ, ಸೋಮ ಸೂರ್ಯ ಅನಲಸ್ತ್ರೀಣಿ ಯನ್ನೇತ್ರಾಣ್ ಅಂಬಿಕಾನಿ ಸ ತೇನ ದೇವಿ ತ್ರ್ಯಂಬಕೇತಿ ಮುನಿಭಿಹಿ ಪರಿಕೀರ್ತಿತ ಅಂತ. ಶ್ರೀಮಾತೆಗೆ ಮೂರು ಕಣ್ಣುಗಳಿದ್ದಾವಲ್ಲ, ಅದು ಏನದು ಅಂತಂದ್ರೆ ಸೂರ್ಯ, ಚಂದ್ರ, ಅಗ್ನಿ, ಈ ಮೂರು ಮಹಾಶಕ್ತಿಗಳೇ, ಮಹಾ ತೇಜಸ್ಸೇ ಅಮ್ಮನ ಮೂರು ಕಣ್ಣುಗಳಾಗಿದ್ದಾರೆ ಅಂತ ಹೇಳಿ ಮುನಿಗಳು ಸ್ತೋತ್ರ ಮಾಡಿದ್ದಾರೆ ಅಂತ. ಅದಕ್ಕಾಗಿ ಈ ಮೂರು ಕಣ್ಣುಗಳಿಂದ ನಮ್ಮನ್ನು ಕಾಪಾಡಮ್ಮ ಅಂತ ಹೇಳಿ ದೇವತೆಗಳೆಲ್ಲ ಪ್ರಾರ್ಥನೆ ಮಾಡ್ತಾರೆ ಜಗದಂಬೆಯನ್ನ ದುರ್ಗಾ ಸಪ್ತಶತಿಯಲ್ಲಿ ಹೀಗೆ: ಏತತ್ತೇ ವದನಂ ಸೌಮ್ಯಂ ಲೋಚನತ್ರಯಭೂಷಿತಂ ಪಾತುನಃ ಸರ್ವಭೂತೇಭ್ಯಃ ಕಾತ್ಯಾಯನೀ ನಮೋಸ್ತುತೆ ಅಂತ ಹೇಳಿ ಅಮ್ಮನನ್ನ ಪ್ರಾರ್ಥನೆ ಮಾಡಿ, ಅಮ್ಮ ನಿನ್ನ ಮೂರೂ ಕಣ್ಣುಗಳಿಂದ ನಮ್ಮನ್ನ ನೋಡಿ ರಕ್ಷಣೆ ಮಾಡು ತಾಯಿ, ಕಾಪಾಡಮ್ಮ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾರೆ. ಈ ಮೂರು ಕಣ್ಣಿನಿಂದ ನೋಡಿ ಕಾಪಾಡುವುದು ಅಂದ್ರೆ ಅರ್ಥವೇನು? ಅಮ್ಮನ ಮೂರು ಕಣ್ಣುಗಳು ಹೇಗೆ ಅನುಗ್ರಹ ಮಾಡುತ್ತೆ ಅನ್ನುವುದನ್ನು ಶಾಸ್ತ್ರಕಾರರು ಹೇಳ್ತಾರೆ. ಅವಳ ಒಂದು ಕಣ್ಣು ಸೂರ್ಯ, ಮತ್ತೊಂದು ಕಣ್ಣು ಚಂದ್ರ, ಹಣೆಗಣ್ಣು ಅಗ್ನಿ. ಈಗಾಗಲೇ ನೋಡಿದ್ದೇವೆ ಮೂರು ಕಣ್ಣುಗಳು ಅಂತ. ಈ ಅಗ್ನಿನೇತ್ರದಿಂದ ಆಕೆ ಭಕ್ತರ ಪಾಪಗಳನ್ನು ಸುಟ್ಟು ಹಾಕ್ತಾಳೆ ಅಂತ. ಅಗ್ನಿಯ ಕೆಲಸವೇ ಸುಡುವಂಥದ್ದು ಅಂತ. ಇನ್ನು ಅವಳ ಬಲಗಣ್ಣು ಸೂರ್ಯನೇತ್ರ. ಸೂರ್ಯ ಅಂದ್ರೇ ಜ್ಞಾನ, ಧಿಯೋ ಯೋ ನಃ ಪ್ರಚೋದಯಾತ್. ಹೀಗಾಗಿ ಆ ಕಣ್ಣಿನಿಂದ ಜ್ಞಾನವನ್ನು ಪ್ರಸಾರ ಮಾಡ್ತಾಳೆ.
ಇನ್ನ ಎಡಗಣ್ಣು ಚಂದ್ರನೇತ್ರ. ಚಂದ್ರ ಯಾವಾಗಲೂ ಉಲ್ಲಾಸವನ್ನು, ಆನಂದವನ್ನು ಕೊಡುವಂಥವನು, ತಂಪನ್ನು ಕೊಡ್ತಾನೆ. ಹಾಗಾಗಿ ಈ ಮೂರು ಕಣ್ಣುಗಳು, ಅಗ್ನಿಯ ಕಣ್ಣು ಪಾಪವನ್ನು ಕಳೆಯುವುದಾದರೆ ಆ ಸೂರ್ಯ ಕಣ್ಣು ಜ್ಞಾನವನ್ನು ಕೊಡುತ್ತೆ. ಜ್ಞಾನದ ಫಲವೇ ಚಂದ್ರನ ರೂಪದಿಂದ ಆನಂದವನ್ನು ಕೊಡುವಂಥ ಮೂರು ಕಣ್ಣುಗಳನ್ನು ಜಗದಂಬೆ ಹೊಂದಿದ್ದಾಳಾದ್ದರಿಂದ ಅಮ್ಮನಿಗೆ ತ್ರ್ಯಂಬಕ ಅನ್ನುವಂಥ ಹೆಸರಿನಿಂದ ಕರೆದಿದ್ದಾರೆ. ಇದು ಲೋಕೋತ್ತರವಾದಂಥ ಪ್ರಯೋಜನ ಅಂತ. ಮತ್ತೆ ಇಲ್ಲಿ ತ್ರಿಯಂಬಿಕಾ ಅನ್ನುವ ನಾಮದಿಂದಲೂ ಅಮ್ಮನನ್ನ ಕರೆಯಬಹುದು ಅಂತ ಹೇಳಿ ಶ್ರೀವಿದ್ಯಾ ಉಪಾಸಕರು ಅಭಿಪ್ರಾಯವನ್ನು ಪಡ್ತಾರೆ. ಹಿಂದೆ ಹೇಳಿದ್ದು ಮೂರು ಕಣ್ಣು ಉಳ್ಳವಳು ಅಂತ, ಇಲ್ಲಿ ತ್ರಿಯಂಬಿಕಾ, ಅಂಬಿಕಾ ಅಂತ ಹೇಳಿ ಕರೀತಾ ಇದ್ದಾರೆ. ಸರಸ್ವತಿ, ಲಕ್ಷ್ಮಿ, ದುರ್ಗಾ ಆ ಮೂರೂ ಸ್ವರೂಪವು ಅಮ್ಮನೇ ಆಗಿದ್ದಾಳೆ. ಇನ್ನ ತ್ರಯಾಣಾಮಂಬಿಕಾ ಮಾತಾ ಅಂದರೆ ಬ್ರಹ್ಮ, ವಿಷ್ಣು, ರುದ್ರರಿಗೆ ಇವಳೇ ಅಂಬಾ ಅಂತ ಅನಿಸಿಕೊಂಡಿದ್ದಾಳೆ. ಹಾಗಾಗಿ ತ್ರಿಯಂಬಿಕಾ ಅನ್ನುವ ಅರ್ಥದಲ್ಲೂ ಆ ಜಗನ್ಮಾತೆಯನ್ನು ಕರೀತಾ ಇದ್ದಾರೆ ಅಂತ. 763ನೆಯ ಲಲಿತೆಯ ಶ್ರೀನಾಮ ತ್ರಿಗುಣಾತ್ಮಿಕಾ. ಶ್ರೀಮಾತೆಯು ತ್ರಿಗುಣ ಸ್ವರೂಪಳಾಗಿದ್ದಾಳೆ. ತ್ರಿಗುಣಗಳು ನಮಗೆಲ್ಲ ಗೊತ್ತಿರುವಂಥದ್ದೇ, ಸತ್ವಗುಣ, ರಜೋಗುಣ, ತಮೋಗುಣ. ಈ ಮೂರೂ ಗುಣಗಳಲ್ಲಿ ಅವಳೇ ವ್ಯಾಪಿಸಿದ್ದಾಳೆ. ಆ ಮೂರೂ ಗುಣಗಳನ್ನು ತಾನೇ ನಿಯಮಿಸುತ್ತಿದ್ದಾಳೆ. ಮತ್ತೆ ಆ ಮೂರೂ ಗುಣಗಳಿಗಿಂತಲೂ ಅವಳು ಅತೀತಳಾಗಿದ್ದಾಳೆ ಅಂತ. ಸೃಷ್ಟಿಗೂ ಪೂರ್ವದಲ್ಲಿ ಆ ಜಗನ್ಮಾತೆ ಜಗದ್ರಚನೆಗಾಗಿ ತನ್ನನ್ನು ತಾನು ಮೂರು ಗುಣಗಳಾಗಿ ಭಾಗ ಮಾಡಿಕೊಂಡಳು ಅಂತ ಹೇಳಿ ದುರ್ಗಾ ಸಪ್ತಶತಿ ವ್ಯಾಖ್ಯಾನ ಮಾಡುತ್ತೆ. ಸರ್ವಾಸ್ಯಾದ್ಯ ಮಹಾಲಕ್ಷ್ಮಿ ತ್ರಿಗುಣ ಪರಮೇಶ್ವರಿ ಅಂತ. ತನ್ನಿಂದ ತಾಮಸ ಗುಣವನ್ನ ಹೊರತೆಗೆದು ಅದಕ್ಕೊಂದು ಆಕಾರವನ್ನು ಕೊಟ್ಟಳು, ಅವಳೇ ಮಹಾಕಾಳಿ ಅಂತ ಆದಳು. ಅವಳಿಂದ ಸತ್ವಗುಣವನ್ನು ಹೊರತೆಗೆದಳು, ಅದಕ್ಕೊಂದು ಸ್ವರೂಪವನ್ನು ಕೊಟ್ಟಳು, ಅವಳೇ ಮಹಾಸರಸ್ವತಿ ಅಂತ ಅನಿಸಿಕೊಂಡಳು ಅಂತ. ಇನ್ನು ತನ್ನಲ್ಲಿ ರಜೋಗುಣವನ್ನು ಉಳಿಸಿಕೊಂಡಳು, ಹಾಗಾಗಿ ಅವಳೇ ಮಹಾಲಕ್ಷ್ಮಿ ಅಂತ ಆದಳು ಅಂತ ದುರ್ಗಾ ಸಪ್ತಶತಿ ಹೇಳುವಂಥದ್ದು ಅಂತ. ಮಹಾಕಾಳಿ ತಮಸ್ಸು, ಮಹಾಸರಸ್ವತಿ ಸತ್ವಗುಣ, ಮಹಾಲಕ್ಷ್ಮಿ ರಜೋಗುಣ ಅಂತ ಹೇಳಿ. ಇನ್ನು ಈ ಮಹಾಕಾಳಿಯಿಂದ ಇಬ್ಬರು ಸೃಷ್ಟಿಯಾಗ್ತಾರೆ, ಅವರೇ ಶಿವ ಹಾಗೂ ಸರಸ್ವತಿ ಅಂತ. ಮಹಾಸರಸ್ವತಿಯಿಂದ ಇಬ್ಬರು ಸೃಷ್ಟಿಯಾದರು, ಅವರೇ ವಿಷ್ಣು ಹಾಗೂ ಗೌರಿ ಅಂತ. ಇನ್ನು ಮಹಾಲಕ್ಷ್ಮಿ ತನ್ನಿಂದ ಇಬ್ಬರನ್ನು ಸೃಷ್ಟಿ ಮಾಡ್ತಾರೆ. ಅವರೇ ಲಕ್ಷ್ಮಿ ಹಾಗೂ ಬ್ರಹ್ಮ ಅಂತ ಹೇಳಿ ವಿವರಣೆ ಇದೆ. ಹೀಗಾಗಿ ಜಗತ್ ಸೃಷ್ಟಿಯ ಭಾಗವಾಗಿ ಯಾವ ಗುಣಗಳೂ ಇಲ್ಲದ ನಿರ್ಗುಣಳಾದ ಪರಬ್ರಹ್ಮ ಸ್ವರೂಪಳಾದ ಜಗನ್ಮಾತೆ ಸೃಷ್ಟಿ ಕಾರ್ಯ, ಸ್ಥಿತಿ ಕಾರ್ಯ, ಲಯ ಕಾರ್ಯಕ್ಕಾಗಿ ಗುಣಯುಕ್ತಳಾಗಿ ಸೃಷ್ಟಿಯಾದಿ ಕಾರ್ಯವನ್ನು ಮಾಡಿದಳು ಅಂತ ಹೇಳಿ ಈ ತ್ರಿಗುಣಾತ್ಮಕ ಶಕ್ತಿಯನ್ನೇ ಕಾರಣ ಬ್ರಹ್ಮ ಅಂತ ಹೇಳಿ ಕರೆದರು. ಅವಳಿಂದ ಸೃಷ್ಟಿಯಾದ ಈ ಪ್ರಪಂಚವನ್ನ ಕಾರ್ಯಬ್ರಹ್ಮ ಅಂತ ಕರೆದರು. ಈ ಎರಡಕ್ಕೂ ಕಾರಣವಾದಂತಹ ಸೃಷ್ಟಿಗೆ ಪೂರ್ವದಲ್ಲಿ ಇದ್ದಂತಹ ಆ ಅಗೋಚರವಾದಂತಹ ಶಕ್ತಿಯನ್ನ ನಿರ್ಗುಣ ಬ್ರಹ್ಮವೆಂದು ಕರೆದರು ಅಂತ ಹೇಳಿ ಶಾಸ್ತ್ರಕಾರರು ಹೇಳಿದ್ದಾರೆ. ಆತ್ಮೀಯರೇ, ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮಗಳನ್ನು ಚಿಂತನೆಯನ್ನು ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು, ನಮಸ್ಕಾರ.